ಹಲೋ ನಮಸ್ಕಾರ, ನಮ್ಮ ಮತ್ತೊಂದು ಬ್ಲಾಗ್ ವಿಡಿಯೋ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತೇನಪ್ಪ ಅಂದ್ರೆ ನಾವು ಸ್ಪೆಷಲಿ ಎಲ್ಲಿಗೆ ಹೊಂಟಿವಿ ಅಂದ್ರೆ ಅದೇನೋ ಹೇಳ್ಬೇಕಂದ್ರೆ ಒಂಥರ ಫುಲ್ ಖುಷಿ ವಿಚಾರ ಆಗತ್ತೆ. ಯಾಕಂದ್ರೆ ನಮ್ಮ ಬಸ್ಸು ಅವ್ರ ಊರಿಗೆ ಹೊಂಟಿವಿ, ಭಾಳ ದಿನ ಆದ್ಮೇಲೆ ಹೊಂಟಿವಿ. ಇವಾಗ ಒಂದು ವರ್ಷ ಆದ್ ನಾವು ಹೋಗಿ ಇಲ್ಲಿ ಒಂದು ವರ್ಷ ಆದ್ಮೇಲೆ ಇವತ್ತು ಹೊಂಟಿವಿ. ಇವ್ರ ಮನೆ ಹೆಂಗೈತಿ, ಇವ್ರ ಮನೆಯವ್ರಿಗೆ ಎಲ್ಲರಿಗೂ ಪರಿಚಯ ಮಾಡಿಸ್ತೀವಿ. ಮನೆ ಹೆಂಗ್ ಹೆಂಗೈತೆ ಅನ್ನಕೇನ್ರಿ, ನಾವಂತೂ ಬಡವರದೀವಿ, ಸ್ವಚ್ಛ ಮಾತಿದ್ದಾಗ ಹೇಳ್ಬಿಡ್ತೀವ್ರಿ ನಾವು. ಅದಕ್ಕೇನಿಲ್ರಿ, ಇವತ್ತು ಅವ್ರ ಊರಿಗೆ ಹೊಂಟೀವಿ. ಅದಕ್ಕೆ ನಿಮ್ಮೆಲ್ಲರಿಗೂ ನಮ್ಮ ಬಸ್ಸು ಊರು ಹಂಗ ಒಂದ್ಸತಿ ತೋರ್ಸ್ಕೊಂಡ್ಬಿಡ್ತೀನಿ ರೀ. ನಾನು ರೆಡಿ ಆಗ್ತೀನಿ ರೀ. ಈ ನನ್ನ ಮಗ ಅಂತೂ ರೆಡಿ ಆಗ್ಬಿಟ್ಟಾನ ಅವಾಗ ನಾನು ರೆಡಿ ಆಗ್ತೀನಿ. ರೆಡಿ ಆಗ್ಬಿಟ್ಟು ನಿಮ್ಮೆಲ್ಲರ ಜೊತೆ ಮತ್ತೆ ನಾನು ಕನೆಕ್ಟ್ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಪೇಜಿಗೆ ನೀವು ಇನ್ನೂ ಫಾಲೋ ಇಲ್ಲಾಂದ್ರೆ, ಸಾರಿ subscribe ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನಲ್ಗೆ subscribe ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಮತ್ತು ಹಂಗೆ ಶೇರ್ ಮಾಡಿರಿ, ವಿಡಿಯೋ ಹೆಂಗೆ ಮಾಡತ್ತೀವಿ ಅಂತ ಕಮೆಂಟ್ ಮಾಡಿರಿ. ಮತ್ತಿನ್ನ ಯಾವ ಥರ ಬೇರೆ ಥರ ಮಾಡ್ಬೇಕಂತ ಹೆಚ್ಚಿನ Support ಮಾಡಿರಿ. ನಿಮ್ಮ ಪ್ರೀತಿ ಹಿಂಗೆ ಇರಲಿ. ಮತ್ತು ನಾವು ರೆಡಿಯಾಗಿ ನಿಮ್ಮ ಜೊತೆ ಮತ್ತೆ ಕನೆಕ್ಟ್ ಆಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಟೀ ಕುಡೀರಿ. ಫೈನಲಿ ನಾನು ರೆಡಿ ಅದೇ ನೋಡಿ. ನಮ್ಮ ರೈತ ಇವೊಂದೊಂದು ವಿಡಿಯೋ ಮಾಡಿದೆ ಗೊತ್ತಾ, ಇವೊಂದೊಂದು ವಿಡಿಯೋ ಮಾಡಿದ್ದೆ, ತುಂಬ ವೈರಲ್ ಆಗಿತ್ತು, ಬಟ್ ಇವನು ವೈರಲ್ ಆಗಲಿಲ್ಲ. ಸ್ನೇಹಿತರೆ, ನಾವೆಲ್ಲರೂ ಹೋಗ್ತಾ ಇದೀವಿ. ನಾನು ರೆಡಿ ಆಗಿದೆ ಈಗ ಜಸ್ಟು. ಕೈಯಲ್ಲಿ ವಾಚ್ ಅಕ್ಕ ಎಲ್ಲೋ ಇಟ್ಬಿಟ್ಟವ್ರೆ. ಇಲ್ಲಿದಾರೆ ನೋಡಿ ನಮ್ಮ ಅಕ್ಕ. ಹಾಯ್ ಹೇಳಕ್ಕ. ನಮ್ಮ ಅಕ್ಕ ನೋಡಿ ಸ್ವಾಮಿ, ನಮ್ಮ ವಾಚ್ ಎಲ್ಲೋ ಇಟ್ಬಿಟ್ಟವ್ರೆ. ಅಣ್ಣ ನೋಡ್ಕೊಳ್ಳಿ ಇನ್ನೊಮ್ಮೆ ಇದ ನೋಡಿ. ನಮ್ಮ ಗುರುಗಳು ಇವತ್ತು ಏನ್ ಖುಷಿ ಆಗ್ತಾ ಇದೆ ಅಂದ್ರೆ ನಮ್ಮ ಕೋಚರ್ ಮನೆಗೆ ಹೋಗ್ತಾ ಇದೀವಿ. ನಮ್ಗೆ ಯಾರು ನೋಡಲ್ಲ, ಬಟ್ ರೆಡಿ ಆಗೋದು ನಮ್ ಕರ್ತವ್ಯ ಅಲ್ವಾ. ಯಾರು ನೋಡಲ್ಲ ಅಂತ ರೆಡಿ ಆಗ್ಬಾರ್ದು, ಯಾರಾದ್ರೂ ನೋಡ್ತಾರೆ ಅಂತ ರೆಡಿ ಆಗ್ಬೇಕು. ಅಂದ್ರೆ ಜೀವನದಲ್ಲಿ ಮುಂದ್ ಬರೋದು. ಕೋಚರ್ ಏನಂತೀರಾ? ನೋಡಿ ರೆಡಿ ಆಗಿದೀವಿ, ಬಟ್ ಇನ್ನೊಂದ್ ಪ್ಲೇಸ್ ಅಲ್ಲಿ ಹೋಗ್ತಾ ಇದೀವಿ.
ಆದ್ರೆ ಕಾನ್ಫಿಡೆಂಟ್ ಇರ್ಬೋದು, ಆದ್ರೆ ಓವರ್ ಕಾನ್ಫಿಡೆಂಟ್ ಇರ್ಬಾರ್ದು.
ಹಾ, ನಮ್ ಡೈರೆಕ್ಟರ್ ಗುರುವಿಗೆ ತಿರುಮಂತ್ರ ಅನ್ನುವಾಗೆ ನಮ್ ಡೈರೆಕ್ಟ್ರು ಡೈರೆಕ್ಟ್ ನನಗೆ ಹೇಳ್ತವ್ರೆ. ಬಟ್ ಇವೆಲ್ಲ ನಾವು ಕೇರ್ ಆಗಿ ತಗೊಳ್ತೀವ, we are don't care. ಸ್ನೇಹಿತರೆ, ಇವತ್ತೇನಪ್ಪಾ ಅಂದ್ರೆ ಮತ್ತೆ ಇನ್ನೊಂದು ಪ್ಲೇಸ್ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಒಂದು ನಮ್ ಡ್ಯಾಮ್ ಹತ್ರ ಮೀನ್ ಹಿಡಿತಾರೆ, ಆ ಮೀನ್ ಹಿಡಿಯೋ ಪ್ಲೇಸ್ ತೋರಿಸ್ತೀನಿ, ನೀವು ಎಲ್ಲರೂ ನೋಡಿ ಎಂಜಾಯ್ ಮಾಡ್ತೀರಾ.
ಫ್ರೆಂಡ್ಸ್, ನಾವು ಬಸ್ ಊರಿಗೆ ಹೋಗ್ತಾ ಇದೀವಿ. ಬಟ್ ಇಲ್ಲಿ ಮೀನ್ ಹಿಡಿಯೋದು ನಿಮ್ಗೆ ತೋರಿಸ್ಬೇಕಂತ ಇಲ್ಲಿ ಬಂದಿದೀವಿ. ನಾವು ಅಲ್ಲೇ ಹೋಗ್ತಾ ಇದೀವಿ, ಮೀನ್ ಹಿಡಿತಾರಲ್ಲ ಅಲ್ಲಿ ಹೋಗ್ತಾ ಇದೀವಿ. ನಿಮ್ಮೆಲ್ಲರೂ ನೀವೆಲ್ಲರೂ ನೋಡ್ರಿ ಯಾವ ತರ ಮೀನ್ ಹಿಡಿತಾರಂತ. ನೋಡಿ ಸ್ನೇಹಿತರೆ, ಅವನು ನಮ್ಮ ತಮ್ಮ ಮೀನ್ ಹಿಡಿಲಿಕ್ಕೆ ಬಂದವನೆ. ಅವತ್ತು ಮೊನ್ನೆ ಹೋದ್ವಲ್ಲ ರನ್ನಿಂಗ್ ಇದೆ ಡ್ಯಾಮ್ ನೋಡಿ ಯಾವ ತರ ಇದೆ. ಇವ್ರು ನಮ್ಮ ಚಿಕ್ಕಪ್ಪ ಮೀನ್ ಹಿಡಿತವ್ರೆ ನೋಡಿ. ಒಮ್ಮೆ ಎಷ್ಟೊಂದು ಮೀನ್ ಹಿಡಿದವ್ರೆ. ಒಂದು ಒಂದ್ ಕೆ ಜಿ ಇದೆ ಇಷ್ಟೊಂದು ಮೀನು. ಒಂದ್ ಕೆ ಜಿ ಮೀನು ಒಮ್ಮೆ ಹಿಡ್ದವ್ರೆ. ಒಮ್ಮೆ ನಾನು ಹಿಡಿತೀನಿ ಮೀನು, ಎಲ್ಲರೂ ನೋಡ್ತಾ ಇರಿ. ಬಸ್ಸು ನಾನು ಮೀನು ಹಿಡಿತೀನಿ.
ಸ್ನೇಹಿತರೆ ನೋಡಿ, ನನಗೇನೆ ಮೂರು ವರ್ಷ ಮೀನು ಹಿಡಿದಿದ್ದೀನಿ, ನನಗೇನೆ ಮೀನು ಹೊಡಿಲಿಕ್ಕೆ ಬರ್ತಿಲ್ಲ.
ಇಲ್ಲಿ ನೋಡಿ, ನಮ್ಮ ಅಖಿಲ್ ಬಾಜರ್ ಮೀನ್ ಹಿಡಿತಾ ಇದ್ದಾನೆ.
ಎಂತ ಜನ ಸ್ವಾಮಿ, ನಮಗೂ ಮೂರು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ಮೀನು ಹಿಡಿಯೋದು. ನೋಡಿ ಹೆಂಗಿದೆ ನೀರು, ಬಿದ್ರೆ ಶಿವ ಶಿವ ಹರ ಹರ. ಸಾಕರ್ ಹಾ ಕೊಚ ಕಾಡ್ನಾಕರ್ ಬೋಟ್ ತಿರ್ಗಡ್ತೀರಿ
ತೆಗ್ದ ನೋಡಿ ನಮ್ಮ ಸ್ನೇಹಿತ.
ನೋಡಿಲೇ, ತಡಿ ಸ್ವಲ್ಪ
ಯಾಕ
ಕಂಪ್ಲೇಂಟ್ ಮಾಡ್ತೀನಿ, ಕಂಪ್ಲೇಂಟ್ ನಿನ್ನ ಮ್ಯಾಗ ಕಂಪ್ಲೇಂಟ್ ಮಾಡ್ತೀನಿ.
ಯಾರ ಮ್ಯಾಗ ಮಾಡತ್ತಿ? ಓ
ಹಾ, ಇನ್ಫ್ಲೂಯೆನ್ಸರ್ ನಾನು, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ನಾನು.
ಇಲ್ಲಿ ಅಲ್ಲ, ಏನಾರ ಕೇಳಿದ್ರೆ ಮೀನ್ ಹಿಡಿಯಕ್ ಬಂದ್ರ ಅಂತ ನಾವು ಕಂಪ್ಲೇಂಟ್ ಮಾಡ್ತೀವಿ.
ಈ ನನ್ ಮಗ ಒಂದ್ ಮೀನು ಹಿಡಿತಾ ಇಲ್ಲ, ಸುಮ್ನೆ ಹಿಡ್ಕೊಂಡು ಅಳ್ಳಾಡ್ತಾವನೆ.
ಸ್ನೇಹಿತರೆ, ಇದರಲ್ಲಿ ಮೀನಿದೆ, ಎರಡು ಮೀನಿದೆ, ಆದ್ರೆ ನಮ್ಗೆ ಅದು ಸಾಕಾಗಲ್ಲ, ತುಂಬಾ ಬೇಕು. ಒಂಥರ ನಮ್ ಯಶ್ ಬಾಸ್ ಹೇಳ್ತಾರಲ್ಲ, ಮಾರ್ನ ಹೇತೋ ಡೈನೋಸರ್ ಕೋ ಮಾರ್ನ, ಏನಂತೀರ ಬ್ರದರ್? ಆ ತರ ನಾವು ಎರಡು ಮೀನ್ ಇದೆ, ಎರಡು ಮೀನ್ ತಗೊಂಡ್ಬಿಟ್ಟು ಏನ್ ಮಾಡ್ಬೇಕು?
ಹಾಯ್ ಫ್ರೆಂಡ್ಸ್, ಅವತ್ ನಾವು ರನ್ನಿಂಗ್ ಬಂದಿರೋದು ಇದೇ ಪ್ಲೇಸು. ಅದ್ರಲ್ಲೇ ನಾನ್ ಬೈಕ್ ಹೊಡಿತಾ ಇದ್ದೆ. ಈಗ ಇವ ನನ್ ಕೈಯಲ್ಲೇ ಕಸ್ಕೊಂಡ ನನ್ ಮಗ. ಯಾಕಂದ್ರೆ ಆ ಮಠ ಮುಳುಗಿತ್ತು ಒಂದ್ಸತಿ ನಾಲ್ಕೈದು ವರ್ಷದ ಹಿಂದೆ.
ನೀರು ಒಂದ್ಸಲ ಬಂದಿತ್ತು ಒಂದ್ಸಲ. ಇದು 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 ಗೇಟ್ ಅಪ್ಪಾಜಿ, ಇದು ಐದು ಗೇಟ್ ಎಷ್ಟು ನೀರ್ ಬಿಡುತ್ತ ಅದ್ರ ಅದ್ರ
ಆ ಇಪ್ಪತ್ತೈದು ಗೇಟ್ಗಳು ಎಷ್ಟು ನೀರು ಹೊರಗಡೆ ಬರ್ತಾವ ಬರ್ತಾವಲ್ಲ, ಅದಕ್ಕಿಂತ ಜಾಸ್ತಿ ಇದ್ರಲ್ಲಿ ಬರ್ತಾವೆ ಈ ಐದು ಗೇಟ್ಗಳು.
ಏ ಹಂಗೆಲ್ಲ ಹುಡುಗರು ಇದು ಮಾಡ್ತಾ ಇದಾರ, ಹೋಗ್ತಾ ಇದಾರ ಅವ್ರು.
ಇವರೆಲ್ಲ
ಏ ನಡ್ಕೊಂಡು ಹೋಗ್ತಾ ಇದ್ದೀರಾ? ಹಾ, ಹ್ಯಾಪಿ ಜರ್ನಿ, ಹ್ಯಾಪಿ ಜರ್ನಿ. ಏ ಇಲ್ಲಿ ಇಲ್ಲಿ ಅಣ್ಣ ಇದಾರೆ, ವಿಡಿಯೋ ಮಾಡುವ. ಹಾಯ್ ಮಾಡಿ, ಹಾಯ್ ಮಾಡಿ.
ಏ ನಾವ್ ಇಲ್ಲಿ ಗಿಡ ಹಾಕಿದ್ವಲ್ಲ,
ಹಾ, ಅಲ್ಲೆಲ್ಲ ಗಿಡ ನಾವೇ ಹಾಕಿದ್ದೀವಿ. ಬಟ್
ಒಂದ್ಸಲ ಲುಕ್ ಜಗಳ ಆತಲ್ಲ ನಮ್ದ ಇದ್ರಲ್ಲಿ ಫುಲ್ ಜಗಳ.
ಈಗ ಇಲ್ಲೇ ನೋಡಿ ಸ್ನೇಹಿತರೆ, ಇದ್ರಲ್ಲಿ ಜಗಳ ಆಗಿದೆ.
ಅಣ್ಣ ಫುಲ್ ಹೊಡ್ದೀವಿ, ಅಣ್ಣ ನಿನ್ನ
ಆಕ್ಚುಲಿ ಇದು ಮೂರ್ ತಿಂಗ್ ಮೂರ್ ತಿಂಗಳಿಂದ ನೋಡಿದ್ರೆ ಹಸಿರಲ್ಲ, ಇದು ಒಂಥರ ಬರಗಾಲ ಬಿದ್ದಂತ ಕಾಣ್ತಿತ್ತು. ಈಗ ನೋಡಿದ್ರೆ ಹಸಿರು ಹಸಿರು, ಎಲ್ಲಿ ನೋಡ್ತೀರಾ ಅಲ್ಲಿ ಹಸಿರು.
ಬಟ್ ಆ ತರ ಅದು ಎಲ್ಲ ಗಿಡಗಳು ಒಣಗ್ಬೇಕಂದ್ರೆ ಕಾರಣ ನಾವೇ, ನಾವು ಮನುಷ್ಯರೇ. ಆ, ಯಾಕಂದ್ರೆ ಇವ ಈ ವರ್ಷ ನಲವತ್ತು ಡಿಗ್ರಿ ಇದಷ್ಟು ನಲವತ್ತು ಡಿಗ್ರಿ ಬಂದಿತ್ತಲ್ಲ ಬಿಸಿಲು ಅಪ್ಪಾಜಿ.
ಹಾ, ನಲ್ವತ್ಮೂರು ನಲ್ವತ್ತೆರಡು.
ಹಾ, ನಲ್ವತ್ಮೂರು ಡಿಗ್ರಿ ಸೆಲ್ಸಿಯಸ್ ಬಿಸಿಲು ಬಂದಿತ್ತು. ಆದ್ರೆ ನೆಕ್ಸ್ಟ್ ವರ್ಷ ಗಿಡಗಳು ಹಾಕ್ಲಿಲ್ಲ ಅಂದ್ರೆ ಅರವತ್ತು ಅರವತ್ತು ಡಿಗ್ರಿ ಬರೋ ಚಾನ್ಸಸ್ ಇದೆ. ಸೊ ಅದಕ್ಕೆ ನಾವು ಕೂಡ ಗಿಡಗಳು ಹಾಕಿದ್ವಿ ಒಂದ್ ಸ್ವಲ್ಪ ಆದಷ್ಟು. ಆ, ನೀವು ಹಾಕಿದ್ರೆ ಕಾಮೆಂಟ್ ಮಾಡಿ ಹಾಕಿದೀರಾ ಅಂತ. ನೋಡಿ ಇವಾಗೆಲ್ಲ ಎಷ್ಟೊಂದೆಲ್ಲ ಹಸಿರಾಗಿದೆ. ಇವಾಗ ಏನು ಇದಿಲ್ಲ.
ಇದಕ್ಕೆಲ್ಲ ಕಾರಣ ಮಳೆ. ಮಳೆ ಇದ್ದಿಲ್ಲ, ಮಳೆ ಇದ್ದಲ್ಲೇ ಹಸಿರಾಗತ್ತೆ. ಮಳೆ ಇರ್ಲಿಲ್ಲ ಅಂದ್ರೆ ಏನೂ ಆಗಲ್ಲ ಗುರು.
ಮಳೆ ಬರ್ಬೇಕಂದ್ರೆ ಗಿಡಗಳು ಇರ್ಬೇಕು. ಗಿಡಗಳೆಲ್ಲ ನಾವೇ ಕಡ್ದಿದೀವಿ, ನಾವೇ ಮನುಷ್ಯರೆಲ್ಲ ಗಿಡಗಳನ್ನ ಕಡ್ದು ಹಾಕಿದೀವಿ. ಮತ್ತೆ ಎಲ್ಲಿಂದ ಇದಾಗತ್ತೆ?
ನಮ್ ನೈಸರ್ಗಿಕವಾಗಿ ಆಕ್ಸಿಜನ್ ಬೇಕಂತಂದ್ರೆ ಗಿಡಗಳು ಇರ್ಲೇಬೇಕು ಸ್ವಾಮಿ. ಇದೆಲ್ಲ ನಮ್ಮ ಡ್ಯಾಮ್ ಸುತ್ತಮುತ್ತ ಇರೋ ಏರಿಯಾ. ಮತ್ತೆ ಹಾಗೆ ಮುಂದೆ ಹೋಗ್ತಾ ಇನ್ನು ಏನಾದ್ರು ಸ್ಪೆಷಲ್ ಆಗಿರುವಂತ ಪ್ಲೇಸಸ್ ಇದ್ರೆ ತೋರಿಸ್ತೀವಂತ ಕಂಟಿನ್ಯೂ ಮಾಡೋಣ ಅಂತ. ಹಾಯ್ ಫ್ರೆಂಡ್ಸ್, ಈಗ ಸದ್ಯಕ್ಕೆ ನಾವು ಜಾವೂರಲ್ಲಿ ಇದ್ದೀವಿ.
ಹಾಯ್ ಫ್ರೆಂಡ್ಸ್,
ಜಾವೂರಲ್ಲಿ ಇಲ್ಲಿ ನಮ್ಮ ಬಸವೇಶ್ವರ ಅವರ ಒಂದು ಸರ್ಕಲ್ ಇದೆ, ಅದನ್ನ ನಿಮ್ಗೆ ತೋರಿಸ್ತಾ ಇದೆ. ಇಲ್ಲಿ ನೋಡಿ, ದೊಡ್ಡ ಗಾತ್ರದಲ್ಲಿ ಮಾಡಿದ್ದಾರೆ ಬಸವೇಶ್ವರ ಸರ್ಕಲ್.
ಈ ಕಡೆ ಹೋದ್ರು
ಈ ಕಡೆ ಹೋದ್ರೆ ಲಿಂಗಸೂರ್ ಹೋಗ್ತೀವಿ, ಹಾಗೆ ನಾವು ಹೋದ ಕಡೆ ಹೋದ್ರೆ ಮುದ್ಗಲಿಗೆ ಟಚ್ ಆಗ್ತೀವಿ. ಇದೆಲ್ಲ ನಾರಾಯಣಪುರ ಡ್ಯಾಮ್ ಏರಿಯಾಗಳು. ಈ ಊರು ಬಂದ್ಬಿಟ್ಟು ಜಾವೂರ್ ಅಂತ ಇದೆ.
ನಾವು ಹಿಂಗ್ ಹೋದ್ರು ಮುದ್ಗಲ್ ಹೋಗ್ತೀವಿ, ಈ ಈ ತರ ಹೋದ್ರು ಮುದ್ಗಲ್ ಹೋಗ್ತೀವಿ. ಬಟ್ ಈ ಕಡೆಯಿಂದ ಹೋದ್ರೆ ಸಮೀಪ, ಈ ಕಡೆಯಿಂದ ಸಮೀಪ.
ಬಟ್ ಈ ತರ ಹೋದ್ರೆ ಹಾ ಸಮೀಪ ಆಗುತ್ತೆ.
ಈ ಕ- ಈ ಕಡೆ ಹೋದ್ರೆ ಲಿಂಗಸೂರು ಟಚ್ ಹಾಕೊಂತ ಹೋಗ್ತೀವಿ.
ಲಿಂಗಸೂರ್ ಟಚ್ ಆಗಿ ಲಿಂಗಸೂರಿಂದ ಅದು ಅರವತ್ತು ಕಿಲೋಮೀಟರ್ ಆಗತ್ತೆ ಹಂಗ ಹೋದ್ರೆ.
ಈ ತರ ಹೋದ್ರೆ ಸ್ವಲ್ಪ ಕಡಿಮೆ ಆಗತ್ತೆ.
ಈ ತರ ಹೋದ್ರೆ ನಲ್ವತ್ತೈದು ಕಿಲೋಮೀಟರ್ ಆಗತ್ತೆ.
ನಾವು ಈ ತರನು ಹೋಗ್ಬೋದು, ಬಟ್ ನಾವು ಪೆಟ್ರೋಲ್ ಉಳಿತಾಯ ಮಾಡುವ ಇಲಾಖೆಯವರು. ನಾವು ಇಂಧನ ಉಳಿತಾಯದವರು.
ಯಾಕಂದ್ರೆ ವಾಯು ಮಾಲಿನ್ಯ ಮಾಡ್ಬೇಕು ಮಾಡಬಾರ್ದು ಅನ್ನೋ ಇದು ನಮ್ದು
ಒಂದೇ ಕಾರಣಕ್ಕೆ ಕಡಿಮೆ ಕಿಲೋಮೀಟರ್ ಹೊಡಿತಾ ಇದೀವಿ.
ಕಡಿಮೆ. ಬಟ್ ಎಷ್ಟೇ ಹೋದ್ರೂ ವಾಯು ಮಾಲಿನ್ಯ ಆಗತ್ತೆ, ಆದಷ್ಟು ತಡೆಯೋಣ.
ಇಲ್ಲ, ಆಕ್ಚುಲಿ
ನೋಡಿ ಸ್ನೇಹಿತರೆ, ಇದು ಹರಗರ್ನಳ ಯೋಜನೆ ಇದು ಕಟ್ಟಡಗಳ ನಿರ್ಮಾಣ ಆಗ್ತಾ ಇದೆ. ಇದು ನಮ್ ಡ್ಯಾಮ್ ನೀರ್ ಎಲ್ಲಾ ಸಂಪೂರ್ಣವಾಗಿ ಖಾಲಿ ಮಾಡ್ಬೇಕಂತಾನೆ ಕೊಡ್ತಾರಂತ ಅನ್ಸುತ್ತೆ. ಯಾಕಂದ್ರೆ ನಮಗ್ ಕುಡಿಯೋಕ್ ನೀರ್ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಡೌಟು. ಇವ್ರನ್ನ ನೀರ್ ಇದು ಮಾರ್ತಾರೋ ಅಥವಾ ಕುಡಿಯೋಕ್ ಕೊಡ್ತಾರೋ ಅದೇ ಡೌಟ್ ಆಗೈತ್ ನಮಗ್.
ಅಲ್ಲ, ನಾವು ಕುಡಿಲಿಲ್ಲ ಅಂದ್ರು ನಡಿ ನಾವು ಕುಡಿಲಿಲ್ಲ ಅಂದ್ರು ನಡೀತೆ, ರೈತರಿಗೆ ಬೇಕಾಗಿತ್ತು ನೀರು. ಬಟ್ ಇವ ಈ ತರ ಮಾಡ್ತಿರೋದ್ ನೋಡಿದ್ರೆ ರೈತರಿಗೆ ಏನು ನೀರು ಸಾಲಲ್ಲ ಅಂತ ಅನ್ಸುತ್ತೆ. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟೇಜ್ ರೈತರಿಗಂತೂ ನೀರು ಸಾಲೋದೇ ಇಲ್ಲ.
ಡೆಫಿನೆಟ್ಲಿ ಅಂತೀನಿ, ರೈತರಿಗೆ ಕಷ್ಟ ಎನಿಸ್ತಾರೆ ಇವ್ರು.
ಡೆಫಿನೆಟ್ಲಿ ರೈತರಿಗೆ ನೀರು ಸಾಲೋದೇ ಇಲ್ಲ. ಪಾಪ ರೈತರು ಅವ್ರ ಬಗ್ಗೆ ಏನೋ ಹೇಳಿದ್ರು, ರೈತರು ಎಷ್ಟೊಂದು ಕಷ್ಟ ಪಡ್ತಾರೆ, ಅವ್ರಿಗೆ ಕರೆಕ್ಟಾಗಿ ನೀರ್ ಬಿಡಲ್ಲ, ವಾರ ಬಂದಿ ಮಾಡ್ತಾರೆ ರೈತರಿಗೆ. ಒಂದ್ ವಾರ ಬಿಡೋದು, ಒಂದ್ ವಾರ ಸ್ಟಾರ್ಟ್ ಮಾಡೋದು. ಪಾಪ ರೈತರ ಜೀವನನೇ ಒಂಥರ ನರ್ಕಕ್ಕಿಂತ ಇದಾಗಿರುತ್ತೆ. ರೈತರ ಬಗ್ಗೆ ನಾನು ಎಷ್ಟು ಹೇಳಿದ್ರು ಕಡಿಮೆ, ಬಟ್ ಇರ್ಲಿ ಬಿಡಿ, ಏನ್ ಹೇಳಿದ್ರು ಉಪಯೋಗ ಇಲ್ಲ.
ಆದ್ರೆ ಅನ್ನ ಕೊಡೋ ದೇವರಿಗೇನೆ ಮೋಸ ಮಾಡ್ಬಿಡ್ತಾರೆ, ಏನು ಮಾಡಕ್ಕಾಗಲ್ಲ.
ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋ ಗೌರ್ಮೆಂಟ್ ಇಲ್ಲ, ಏನಿಲ್ಲ.
ಹಾಯ್ ಫ್ರೆಂಡ್ಸ್, ಫೈನಲಿ ಮುದ್ಗಲ್ನ ರೀಚ್ ಆಗ್ಬಿಟ್ವಿ. ಇಲ್ಲಿಯ ಸ್ಪೆಷಲ್ ಏನಂತಂದ್ರೆ ಕರ್ನಾಟಕದ ಬ- ಹೃದಯ ಭಾಗವಾಗಿರುವಂತ ರಾಯಚೂರಿನ ಮುದ್ಗಲ್ ಕೋಟೆ. ಈ ಕೋಟೆ ಬಗ್ಗೆ ನಿಮಗ್ ತೋರಿಸ್ತೀವಿ ನಡ್ರಿ. ಹಾಗೆ ಮುಂದಿದೆ ಸ್ವಲ್ಪ ನೋಡಿ ಸ್ನೇಹಿತರೆ, ಇದೇ ಮುದ್ಗಲ್ ಕೋಟೆ ಅಂತ ನೋಡಿ ಫ್ರೆಂಡ್ಸ್, ಇದೇ ಮುದ್ಗಲ್ ಕೋಟೆ. ಆ ಸ್ವಲ್ಪ ರಿಕ್ಷಾ ಅಡ್ಡಿಗಿದೆ. ಆ ಈಗ ಕಾಣ್ತಾ ಇದೆ ನೋಡಿ ಕರೆಕ್ಟ್ ಆಗಿ.
ವಾಟೆ ವಾಟೆ ಬಿಲ್ಡಿಂಗ್.
ನೋಡಿದ್ರಲ್ಲ ಸ್ನೇಹಿತರೆ, ಇದೇ ಮುದ್ಗಲ್ ಕೋಟೆ. ಇದು ಸುಮಾರು ಶತಮಾನಗಳಿಂದ ಪ್ರಸಿದ್ಧವಾಗಿರುವಂತಹ ಕೋಟೆ. ಇಲ್ಲಿ ಇದು ಸುಮಾರು ಹದಿನಾಲ್ಕು ಶತಮಾನಗಳ ಹಿಂದೆ ಸ್ಥಾಪಿಸಲಾಗಿದೆ. ಇದನ್ನು ಸ್ಥಾಪಿಸಿದವರು ಬಹಮನಿ ಸುಲ್ತಾನರು. ಇದನ್ನು ಬಹಮನಿ ಸುಲ್ತಾನರು ಸ್ಥಾಪಿಸಿದರು. ಆದರೆ ವಿಜಯನಗರ ವಿಜಯನಗರ ಸಾಮ್ರಾಜ್ಯದವರು ಮತ್ತು ಬಿಜಾಪುರ ಆದಿಲ್ ಶಾಹಿಗಳು ಇದನ್ನು ಆಳಿದರು. ಇದೇ ಇದರ ಕು- ಕುರುಹುಗಳು ಮತ್ತೆ ಇದರ ಲಿಪಿಗಳು ಏನಂತಂದ್ರೆ ಇದನ್ನು ಸ್ಪೆಷಲ್ ಆಗಿ ಸಂಸ್ಕೃತದಲ್ಲೇ ಇದು ಮಾ- ಲಿಪಿಗಳು ಇದೆ. ಇವ ಒಂಥರ ಹೆಂಗಂತಂದ್ರೆ ಏನೇ ತಿನ್ನೋದ್ ಕಾಣ್ಲಿ ಮಗ ಇಳಿದು ಒಂದ್ ಸತಿ ಟೇಸ್ಟ್ ನೋಡೇ ಬಿಡಮ್ ಅಂತಾನ. ನೋಡಿ ಪಾನಿಪುರಿ ತಿನ್ನೋಕ್ ಸ್ಟಾರ್ಟ್ ಆದ. ಬ್ಯಾಡ ಅಂತಂದ್ರೂ ಮಾತು ಕೇಳ್ತಾ ಇಲ್ಲ. ಮೊದ್ಲೇ ಡಯಟ್ ಮಾಡವ ಇವ. ಅದ್ರಾಗ ಬೇಜಾನ್ ತಿಂತಾನೆ, ತಿಂದ್ಬಿಟ್ಟು ನಾನು ಡಯಟ್ ಮಾಡತ್ತೀನಿ ಅಂತಾನೆ. ನೋಡಿ ಹೆಂಗ್ ತಿಂತಾ ಇದ್ದಾನೆ ನೋಡಿ.